ನಮ್ದು ಡಿಗ್ರಿ ಆಗಿರೋದು, ನಾನು ಆ ಕಾಲದಲ್ಲಿ BA ಓದಿರೋದು.
ಡಿಗ್ರಿ, Super sir. ಆಗಿನ ಕಾಲದಲ್ಲಿ ಡಿಗ್ರಿ ಓದಿದೀರ ಅಂದ್ರೆ ದೊಡ್ಡ ಎಜುಕೇಶನ್ ಸರ್ ಅದು.
ಓದಿರೋದು. ಹೌದು
ಈಗ ಸೆಕೆಂಡ್ PU ಓದಿದ್ರೆ, ನಾನು ಸೆಕೆಂಡ್ PU ಓದಿ ನಂಗೆ ಸಾಫ್ಟ್ವೇರ್ ಕಂಪ್ನಿ ಕೆಲಸನೇ ಬೇಕು ಅಂತಾನೆ.
ಹೌದು.
ನೋಡಿ ವೀಕ್ಷಕರೇ, ಡಿಗ್ರಿ ಓದಿದ್ದಾರೆ ಸಾಹೇಬ್ರು. ಡಿಗ್ರಿ ಓದಿದ್ರು ಕೂಡ ನನ್ಗೆ ಆ ಕೆಲಸ ಬೇಕು ಈ ಕೆಲಸ ಬೇಕು ಅಂತ ಯಾವುದೇ ಕೆಲಸಕ್ಕೆ ಇಷ್ಟಪಡದೆ ಒಂದು ಸಣ್ಣ ಉದ್ಯಮನೇ ಆಗ್ಲಿ ಅದನ್ನೇ ದೇವರು ಅಂತ ಕಣ್ಗೊತ್ಕೊಂಡ್ ಮಾಡ್ತಿದ್ದಾರೆ. ನಿಜಕ್ಕೂ ಹ್ಯಾಟ್ಸ್ ಆಫ್ ಸರ್. ನಿಮ್ಮಂತವ್ರು ಹಲವಾರು ಜನ ಯುವಕರಿಗೆ ಮಾದರಿ ಸರ್. ಇನ್ನೊಂದು ವಿಚಾರ, ಅಂತ ನಿರುದ್ಯೋಗಿಗಳಿಗೆ ನಿಮ್ಮಿಂದ ಒಂದು ಸಲಹೆ ಆಗ್ಬೇಕು, ಅವ್ರಿಗೆ ಸಣ್ಣ ಉದ್ದಿಮೆಗಳ ಬಗ್ಗೆ ಆಸಕ್ತಿ ಹುಟ್ಟಿಸಬೇಕು. ಅದು ನಮ್ಮ ಒಂದು ಇವತ್ತಿನ ಕಾರ್ಯಕ್ರಮ ಆಗಿದೆ. ಆ ಸಣ್ಣ ಉದ್ದಿಮೆ ಮಾಡ್ಬೇಕು ಅನ್ನೋರಿಗೆ ಯಾವ ರೀತಿ ಕಿವಿ ಮಾತು ಹೇಳ್ತೀರಾ ಸರ್?
ನೋಡಿ, ಸಣ್ಣ ಉದ್ದಿಮೆ ದೊಡ್ಡ ಉದ್ದಿಮೆಗೆ ಬಂಡವಾಳ ಜಾಸ್ತಿ ಬೇಕು.
ಹೌದು.
ಅದನ್ನ ನಾವು ಅದು ಏನಾಗಿದೆ ಈಗ ಈ ಕಾರ್ಪೊರೇಟ್ ಲೆವೆಲ್ಗಳಿಗೆಲ್ಲ ಆ ಲೆವೆಲಲ್ಲಿ ಇರಬೇಕು.
ಹೌದು
ಆ ಲೆವೆಲ್ವರೆಗೆ ಮಾಲ್ಗಳಿಟ್ಟಿರೋರಿಗೆ, ದೊಡ್ಡ ದೊಡ್ಡ ಇದನ್ನ ಮಾಡಿರೋರಿಗೆ ಅವ್ರಿಗೆ ಉಪಯೋಗ ಆಗುತ್ತೆ. ನಮ್ಮಂಥರೆಲ್ಲ ಏನು ಮಾಡಬೇಕು, ನಮಗೆ ಬಂಡವಾಳ ತಂದು ಸಾಲ ತಂದು ಹಾಕಿ ಕಳ್ಕೊಂಡು ನಮ್ಮನ್ನ ನಾವು ಮಾರ್ಕೊಂಡು ಹೋಗೋದಕ್ಕಿಂತ ಸಣ್ಣ ಉದ್ದಿಮೆನೇ ಮಾಡ್ಕೊಂಡು ಮತ್ತೆ ದೊಡ್ಡದೇ ಬೇಕಾದ್ರೆ ನೀವು ಮಾಡಬೇಡಿ ಅಂತ ಏನೋ ಹೇಳ್ತಾ ಇಲ್ಲ ನಾವು. ಆಮೇಲೆ ಮಾಡಿ ದುಡ್ದು, ಸಣ್ಣ ಉದ್ದಿಮೆಲಿ ದುಡ್ದು ದೊಡ್ಡ ಉದ್ದಿಮೆ ಮಾಡಿ, ಏನಾಗಲ್ಲ, ಎಲ್ಲ ಒಂದು ಸಕ್ಸಸ್ ಆಗುತ್ತೆ. ಆಯ್ತು
ಸರ್, ನೀವು ಈ ಒಂದು ಉದ್ಯಮವನ್ನ ಶುರು ಮಾಡುವಾಗ ಎಷ್ಟು ಬಂಡವಾಳ ಹಾಕಿದ್ರಿ?
ಸರ್. ಏನು ಇದಕ್ಕೆಲ್ಲ ಏನು ಅಂತ ಬಂಡವಾಳ ಬೇಕಾಗಿಲ್ಲ. ಬಟ್ ಅಂದ್ರೆ ಮಾರ್ಜಿನ್ ಮಾತ್ರ ತಿಂಗಳ ತಿಂಗಳ ಜಾಸ್ತಿ ಕಡಿಮೆ ಜಾಸ್ತಿ ಕಡಿಮೆ ಆ ಥರ ಇರುತ್ತೆ. ನಾವು ಒಂದು 5,000 ರೂಪಾಯಿ ಬಂಡವಾಳ ಹಾಕಿದ್ದು ನಾವು ಫಸ್ಟ್ ಸ್ಟಾರ್ಟಿಂಗ್ ಆಗಬೇಕಾದ್ರೆ ಅಷ್ಟೇ.
ಹಾ, ಓಕೆ ಓಕೆ.
ಮಾರ್ಜಿನ್ ಯಾಕಪ್ಪ margin ಯಾಕಪ್ಪ ಕಡಿಮೆ ಆಗುತ್ತೆ ಅಂದ್ರೆ, ಈಗ ಏನಾಗುತ್ತೆ, ಒಂದು ತಿಂಗಳು ಈರುಳ್ಳಿ ಜಾಸ್ತಿ ಆಗುತ್ತೆ, ಒಂದು ತಿಂಗಳು ಕ್ಯಾರೆಟ್ ಜಾಸ್ತಿ ಆಗುತ್ತೆ, ಇನ್ನೊಂದು ತಿಂಗಳು ಎಣ್ಣೆ ಜಾಸ್ತಿ ಆಗಿ ಈ ಐಟಮ್ಸ್ಗಳೆಲ್ಲ ಸೇವು ಯಾವುದೇ ಒಂದು ಕಡಲೆ ಬೀಜನಾಗಲಿ ಅವೆಲ್ಲ ಜಾಸ್ತಿ ಆಗ್ತಾ ಇರ್ತವೆ.
18 ವರ್ಷದ ಹಿಂದೆ, 18 ವರ್ಷದ ಹಿಂದೆ. Okay
ಹಾಗೇನಾಗುತ್ತೆ ಅಂದ್ರೆ ನಮ್ಮಲ್ಲಿ ಉಳ್ತಕ್ಕಂಥ ಮಾರ್ಜಿನಲ್ಲಿ ವ್ಯತ್ಯಾಸ ಆಗುತ್ತೆ. ಲಾಭ ಇದ್ದೇ ಇರುತ್ತೆ, ಆದ್ರೆ ವ್ಯತ್ಯಾಸ ಆಗುತ್ತೆ. ಪರ್ಸೆಂಟೇಜು ಒಂದು ತಿಂಗಳು ಕಡಿಮೆ ಇರುತ್ತೆ, ಒಂದು ತಿಂಗಳು ಜಾಸ್ತಿ ಇರುತ್ತೆ. ಅದಕ್ಕೆಲ್ಲ ಧೃತಿಗೆಡಕ್ಕೆ ಹೋಗ್ಬಾರ್ದು. ಹಾಗೆ
okay sir, okay sir. ಈಗ ನೀವು ಪ್ರತಿನಿತ್ಯ ಎಷ್ಟು ಬಂಡವಾಳ ಹಾಕ್ತೀರಿ? ಒಂದು ಈರುಳ್ಳಿ ಮತ್ತೆ ತರಕಾರಿ ಐಟಮ್ಸ್, ಈ ಮಿಕ್ಸರ್ ಸರ್ ಎಷ್ಟು ಖರ್ಚು ಮಾಡ್ಬೋದು?
ಸರ್, ಒಂದು ಪ್ರತಿದಿನ 1,500 ಬಂಡವಾಳ ಹಾಕಬೇಕು, ಹಾಕ್ಬೇಕು 1.5.
1,500. ಸರ್, ನಿನ್ನ ಲಾಸ್ಟ್ ಟೈಮ್ ಭೇಟಿ ಆದಾಗ ನಿಮ್ಮ ಕೇಳಿದೆ ಈ ಐಟಮ್ಗಳೆಲ್ಲ ಯಾರು ತಯಾರು ಮಾಡುವಂತ. ಈ ಒಂದು ಪೂರಿ, ಒಂದ್ ನಿಮಿಷ ಸರ್, ಈ ಒಂದು ಪೂರಿ ನೋಡಿ, ಈ ಪೂರಿ ಇದ್ದಂಗಿಲ್ಲ, ನಿಪ್ಪಟ್ಟು ಇದ್ದಂಗಿದೆ.
ಹೌದು,
ಇದನ್ನ ಪೂರಿ ಅಂತ ಕೊಡ್ತಾರೆ. ಟಿಕ್ಕಿ ಪೂರಿ ಆಕ್ಚುಲಿ ಆಗಿದ್ದು ಹೇಳ್ತೀನಿ. ಈ ಒಂದು ಸ್ವೀಟ್ ಇದೆ ಗೊತ್ತಾ, ಈ ಸ್ವೀಟು ಕೂಡ ನೋಡಿ ಎಷ್ಟು ಥಿಕ್ನೆಸ್ ಆಗಿದೆ ಅಂದ್ರೆ ಜೇನುತುಪ್ಪ ಇದ್ದಂಗಿದೆ. ಸರ್, ಇವೆಲ್ಲ ನೀವೇ ಮೂಲತಃ ತಯಾರು ಮಾಡೋದಾ?
ನಾವೇ ತಯಾರು ಮಾಡೋದು. ಪೂರಿ ಮಾತ್ರ ನಾವು ತಯಾರು ಮಾಡ್ತೀವಿ.
ಹಾ
ಇದೆಲ್ಲ ಸೇವು ಕಡಲೆ ಬೀಜ ಎಲ್ಲ ಬೇರೆ ಬೇರೆ ಕಡೆ ತರ್ತೀವಿ.
ಹಾ
ಅವು ಯಾಕೆಂದ್ರೆ ಸೇವೆಲ್ಲ ಮನೇಲಿ ಮಾಡೋಕ್ಕಾಗಲ್ಲ, ಅದಕ್ಕೆ heavy heat ಬೇಕಾಗುತ್ತೆ.
okay okay
ಅದು ಅದ್ರ ಪ್ರೋಸೆಸ್ ಬೇರೆ ಇರುತ್ತೆ, ಅದೆಲ್ಲ ನಾವು ಮಾಡೋಕ್ಕಾಗಲ್ಲ. ಬಟ್ ಒಳ್ಳೆ ಕಡೆ ಒಳ್ಳೆ ಆಯಲಲ್ಲಿ ಒಳ್ಳೆ ಹಿಟ್ಟಲ್ಲಿ ಮಾಡ್ತಕ್ಕಂಥ ಇದರಲ್ಲಿ ತರ್ತೀವಿ.
okay okay.
ಕ್ವಾಲಿಟಿ ಇರೋದನ್ನ.
Neatness ಅಲ್ಲಿ ಎರಡು ಮಾತಿಲ್ಲ. ಆಕ್ಚುಲಿ ನಿಮ್ಮ ಹತ್ರ ಬರುವಂತ ಕಸ್ಟಮರ್ಸ್ ಎಲ್ಲ ಅಬ್ಸರ್ವ್ ಮಾಡಿದೀನಿ, ಎಲ್ಲರೂ ಕೂಡ ಇಲ್ಲಿ ಅಕ್ಕಪಕ್ಕ ಅಪಾರ್ಟ್ಮೆಂಟ್ ನಲ್ಲಿ ಅಂತವ್ರು ಜಾಸ್ತಿ ಬರೋದು.
ಹೌದು ಹೌದು.
ಇದು ಯಾರು ಕೂಡ ಹೇಳಲ್ಲ. ನಿಮ್ಮ ಬಿಸ್ನೆಸ್ ಟ್ರಿಕ್ಸ್ ಆಗಿ ಸರ್, ಈಗ ಒಂದು ಯೂತ್ಸ್ ನೋಡ್ತಾ ಇರ್ತಾರೆ ಅಂದ್ರೆ ಅವ್ರಿಗೆ ನಿಮ್ಮ ಒಂದು ಟ್ರಿಕ್ಸ್ ಏನ್ ಹೇಳ್ಕೊಡ್ತೀರಾ?
ನೋಡಿ, ಯೂತ್ಗೆ ಏನಂದ್ರೆ ಟ್ರಿಕ್ಸು ನಮ್ಮ ಬಿಸ್ನೆಸ್ಸಿಂದು ಇವೆಲ್ಲ ಸೀಕ್ರೆಟ್ಸ್ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ನಾವು ಚಟ್ನಿ ಏನು ಮಾಡ್ತೀವಿ, ಸ್ವೀಟ್ ಏನು ಮಾಡ್ತೀವಿ, ಆ ಥರದ್ದೆಲ್ಲ ಅದೇ ಮೇಯ್ನು.
ಅವೇ ಮೇನ್.
ಆ ಥರದ್ದೇನು ಇರಲ್ಲ. ಬಟ್ ಪ್ರಯತ್ನ ಮಾಡಿದ್ರೆ ನಾವು ಮಾಡೋದೇನು ಎಲ್ಲದೂ ಯಾರು ಬೇಕಾದ್ರೂ ಮಾಡ್ಬೋದು. ನಾವು ಮಾಡೋದು ಐಟಮ್ಸನ್ನು ಯಾರು ಬೇಕಾದ್ರೂ ಮಾಡ್ಬೋದು. ನಾವು ಮಾಡೋ ಸ್ವೀಟನ್ನು ಇನ್ನೊಬ್ರು ಮಾಡ್ಬೋದು. ಬಟ್ ಅವ್ರ ಪ್ರಯತ್ನದಿಂದನೇ ಅವ್ರು ಕಲಿಬೇಕು.
ಹೌದು,
ಆಗ ಅವರಲ್ಲಿ ಮೈಂಡಲ್ಲಿ ಏನಾಗಿರುತ್ತೆ ಅಂದರೆ, ನನ್ನ ಪ್ರಯತ್ನದಿಂದ ನಾನು ಕಲ್ತಿದ್ದೀನಿ, ನಾನು ಇದ್ರಲ್ಲಿ ಮುಂದೆ ಹೋಗ್ತೀನಿ ಅನ್ನೋ ಒಂದು ಅಭಿರುಚಿ ಬರುತ್ತೆ. ಯಾರ್ದೋ ಒಂದು ಕದ್ದು ಯಾರ್ದೋ ಒಂದು ನಾನು ಇದು ಮಾಡಿದರೆ ಅದು ಹೆಚ್ಚಿಗೆ ದಿನ ಇರೋದಿಲ್ಲ, ಬೇರೆ ಆಗ್ಬಿಡುತ್ತೆ.
ಒಂಚೂರು ಒಂಚೂರು ಜಾಸ್ತಿ ಆಗ್ಬಿಟ್ರೆ ಬೇರೆ ಆಗ್ಬಿಡುತ್ತೆ.
ಹಾಗೆ ಇರಲೇಬೇಕು.
ಅವ್ರ ಪ್ರಯತ್ನ ಇರ್ಲೇಬೇಕು.
ಅವ್ರು ಮಾಡಿ, ಅವರು ಪ್ರಯತ್ನ ಮಾಡಿ ಪ್ರಯೋಗ ಮಾಡಿ, ವಿಜ್ಞಾನಿಗಳು ಹೆಂಗೆ ಪ್ರಯೋಗ ಮಾಡಿ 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 ಚಂದ್ರಲೋಕ ಸೂರ್ಯಲೋಕ ಎಲ್ಲೆಲ್ಲ ಹೋಗ್ತಾರೆ, ಹಾಗೆ ಇದುವೇ ಇದು ವಿಜ್ಞಾನಿಗಳಿದ್ದಂಗೆ.
ಓಕೆ ಓಕೆ, ಇದು ಒಂಥರ ಮಿನಿ ವಿಜ್ಞಾನಿಗಳು
ಅಡಿಗೆ ಅಂದ್ರೆ ಏನು ಸುಮ್ಮನೆ ಬರೋದಿಲ್ಲ.
ನಿಜ.
ಹಾಗೆ
ಇವರು ಈ ಒಂದು ಜಾಗದಲ್ಲಿ ಯಾವುದೇ ರೀತಿ ಸಿಂಗಲ್ ಪ್ಲಾಸ್ಟಿಕ್ ಕೂಡ ಯೂಸ್ ಮಾಡೋದಿಲ್ಲ. ಎಲ್ಲ ಬಾಳೆ ಎಲೆ, ಪೇಪರ್ ಸುತ್ತಿ ಕೊಡುವಂತದ್ದು. ವೆಲ್ ಮೇಂಟೆನ್ಸ್ ಅಂತ ಹೇಳ್ಬೋದು. ಯಾವುದೇ ರೀತಿ ಕಳಪೆ ಗುಣಮಟ್ಟದ ಇಲ್ಲವೇ ಇಲ್ಲ.
ಖಾರ ಮೀಡಿಯಂ
ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬರ್ಲಿಕ್ಕೆ.
ಕಡಿಮೆ ಹಾಕ್ಲಾ?
ನೀವು ಕೂಡ ಸುತ್ತಮುತ್ತ ಎಲ್ಲ ಜಾಗದಲ್ಲಿದ್ರೆ ಖಂಡಿತ ಬಂದು ಟೇಸ್ಟ್ ಮಾಡಿ ಮತ್ತೆ ಮತ್ತೆ ಬರ್ತಿರ್ತೀರಾ. ನೀವು 1,500ದಿಂದ ಹಿಡಿದು 1,500 ತನಕ ಬಂಡವಾಳ ಹಾಕ್ತೀನಿ ಅಂತ ಹೇಳಿದ್ರಿ. ಲಾಭ ಎಷ್ಟಾಗಿದ್ದೀರಾ ಅಂತ ಕೇಳ್ಬೋದಾ?
ಅದೇ ಹೇಳಿದ್ನಲ್ಲ ಮೊದಲೇ ನಿಮ್ಗೆ ಹೇಳ್ದಂಗೆ, ಒಂದೊಂದು ತಿಂಗಳು ಒಂದೊಂದು ಥರ ಲಾಭ ಇರುತ್ತೆ. ಒಂದು ಯಾವುದೇ ಒಂದು ತರಕಾರಿ ಜಾಸ್ತಿ ಆದರೂ ಲಾಭ ಕಡಿಮೆ ಇರುತ್ತೆ.
ಹಾ
ಆ ಥರ ಅಂದರೆ ವೇರಿಯೇಷನ್ ಆಗೋದು ತರಕಾರಿಲೇನೆ. ಇನ್ನು ಬೇರೆ ಐಟಮ್ ಎಲ್ಲ ಅಷ್ಟು ಬೇಗ ಬೇಗ ವೇರಿಯೇಷನ್ ಆಗಲ್ಲ, ಒಂದೊಂದು ದಿನಕ್ಕೆ ಒಂದೊಂದು ದಿನಕ್ಕೆ ವ್ಯತ್ಯಾಸ ಆಗಲ್ಲ.
ಹಾ ಹಾ
ಈಗ ಏನಾಗಿರುತ್ತೆ, ಒಂದು ತಿಂಗಳು ಕೊತ್ತಂಬರಿ 10 ರೂಪಾಯಿ ಇರುತ್ತೆ, ಆಗ ನಮಗೆ ಸ್ವಲ್ಪ ಒಂದಿಷ್ಟು ಲಾಭ ಜಾಸ್ತಿ ಸಿಗುತ್ತೆ. ಒಂದು ತಿಂಗಳು 50 ರೂಪಾಯಿ ಇರುತ್ತೆ, ಆಗ ಸ್ವಲ್ಪ ಕಡಿಮೆ ಇರುತ್ತೆ. ಈಗ 40 ರೂಪಾಯಿ ಕೊತ್ತಂಬರಿ ಇದೆ. ಹಾಗೆ ಒಂದೊಂದು ವೇರಿಯೇಷನ್ ಆಗುತ್ತೆ. ಆದ್ರೆ ನಿಮ್ಮಲ್ಲಿ ನಿಮ್ಮ ಇದನ್ನೇ ಬಂಡವಾಳನೇ ಕಳ್ಕೊಳ್ಳುವಷ್ಟು ಏನೂ ಆಗೋದಿಲ್ಲ ಇದರಲ್ಲಿ. ಹಾಗೆ
ಸರ್, ಯುವ ಜನತೆಗೆ ನೀವು ಮುಖ್ಯವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ಯಾರೇ ಯುವ ಜನತೆ ಆಗಲಿ, ಬೇರೆ ಇದು ಸುಮ್ಮನೆ ಟೈಮ್ ಕಳೆಯೋದಕ್ಕಿಂತ ಬೇರೆ ಬೇರೆ ಆಕ್ಟಿವಿಟೀಸಲ್ಲಿ ನೀವು ಟೈಮನ್ನು ಕಳೆಯೋದಕ್ಕಿಂತ ಚಿಕ್ಕದ್ದೇ ಆಗಲಿ ಚೊಕ್ಕವಾಗಿ ಏನೇ ಒಂದು ಮಾಡಿದ್ರು ನಿಮ್ಮ ನಿಮ್ಮ ಈ ಬೇಕಾದ್ರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿರಲ್ಲ, ಅದಕ್ಕಿಂತ ಏನು ತೊಂದರೆ ಏನು ಆಗೋದಿಲ್ಲ. ಯಾವ ಕೆಲಸ ಬೇಕಾದ್ರೂ ಮಾಡ್ಬೇಕು. ಒಟ್ಟು ಮನಸ್ಸಿನಲ್ಲಿ ಆತ್ಮಸಂತೋಷ, ತೃಪ್ತಿ ಇರಬೇಕು. ನನ್ನ ಮನಸ್ಸಿನಲ್ಲಿ ನಾನು ಮಾಡ್ತಾ ಇದ್ದೀನಪ್ಪ, ಇದು ನನಗೆ ನಮ್ಮ ಮನಸ್ಸಿಗೆ ತೃಪ್ತಿ ಇದೆ ಅನ್ನೋ ಒಂದು ಇದು ಆ ಯುವಕರಲ್ಲಿ ಮೂಡಬೇಕು. ಆಗ ಅವರು ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಯಾಕೆಂದ್ರೆ ಒಂದಿನ ಅದು, ಒಂದಿನ ಇದು, ಒಂದಿನ ಅದು, ಒಂದಿನ ಇದು ಅಂತ ಹೋದ್ರೆ ಯಾವುದ್ರಲ್ಲೂ ಸಕ್ಸಸ್ ಆಗಲ್ಲ. ಅದೇ ಮೊಬೈಲ್ ನೋಡ್ಕೊಂಡು, ಅದೇ ಮೊಬೈಲ್ ಹೊತ್ಕೊಂಡು, ಅಲ್ಲೇ ಗೇಮ್ ಮಾಡ್ಕೊಂಡು ಹಂಗೆ ಕಾಲ ಕಳಿಬೇಕು. ಸಾಯೋವರೆಗೂ ಅದೇ ಹಂಗೆ ಆಗುತ್ತೆ. ಕೊನೆಗೆ ನಮಗೆ ಓ ನನ್ನ ದೇವ್ರು ಕೊಡ್ಲಿಲ್ಲಪ್ಪ, ದೇವ್ರು ಎಲ್ಲಿಂದನೂ ಕೊಡಕ್ ಬರಲ್ಲ. ನಾವು ನಮ್ಮ ಮನಸ್ಸು ನಾವು ಮಾಡಿದ್ರೆ ದೇವ್ರು ಕೊಡೋದು. ಹಾಗೆ
ಸರ್, ಎಲ್ರು ನಮ್ಗೆ ಸರ್ಕಾರಿ ಕೆಲಸನೇ ಬೇಕು, ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಕೆಲಸ ಇಲ್ಲ ಅನ್ನೋರಿಗೆ ಏನ್ ಮಾತಾಡಕ್ಕೆ ಇಷ್ಟಪಡ್ತೀರಾ?
145 ಕೋಟಿ ಜನ 1% ತಗೊಳ್ಳಲ್ಲ ಕೆಲಸ, ಸರ್ಕಾರಿ ಕೆಲಸನ.
ಹೌದೌದು
ಎಷ್ಟು ಜನ ಒಂದು, ಯಾಕೆಂದ್ರೆ ಒಂದು ಕೆಲಸ ತರ್ಕೊಂಡ್ರೆ 60-65 ವರ್ಷದವರೆಗೂ ಅವ್ರು ರಿಟೈರ್ಡ್ ಆಗಲ್ಲ. ಈಗ ಜನ ಪಾಪ್ಯುಲೇಷನ್ ಬೆಳೀತಾ ಹೋಗ್ತಲೇ ಇರುತ್ತೆ. ಆಗ ಸರ್ಕಾರಿ ಕೆಲಸ ಎಲ್ಲಿ ಸಿಗುತ್ತೆ? ಈಗ ಪ್ರೈವೇಟ್ ಕೆಲಸ ಇಲ್ಲ ಅಂದ್ರೆ ನಮ್ಮ ದೇಶದಲ್ಲಿ 70% ನಿರುದ್ಯೋಗಿಗಳೇ ಆಗಿರೋರು.
ಹೌದು.
ಈಗ ಈ ಪ್ರೈವೇಟು ಈಗ ಕಂಪ್ನಿಗಳು ಅದು ಇದು ಬಂದಿರೋದ್ರಿಂದನೇ ನಮ್ಮ ದೇಶದಲ್ಲಿ ಏನೋ ಒಂದು ಮೊದ್ಲಿಗಿಂತ ಹೆಚ್ಚಿನದಾಗಿ ತೃಪ್ತಿಯಾಗಿ ಊಟನಾರು ಮಾಡ್ತಾ ಇದ್ದಾರೆ. ಹಂಗೆ ನಾವು ಸರ್ಕಾರಿ ಕೆಲಸ ಅಂತ ಕೂರ್ಬಾರ್ದು. ಯಾವ ಕಂಪ್ನಿನೇ ಆಗಲಿ ನಮ್ಮಲ್ಲಿ ಕೆಪಾಸಿಟಿ ಇರಬೇಕು, ಎಬಿಲಿಟಿ ಇರಬೇಕು. ನೀವು ಕಲ್ತ್ಕೊಂಡು ಹೋದ್ರೆ ಇದೇ ಅಲ್ಲ, ಕಂಪ್ನಿಗೆ ಹೋದ್ರು ನೀವು ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ
ಓಕೆ ಓಕೆ ಸರ್, ಏನೇ ಆದ್ರೂ ಧೃತಿಗೇರದೆ ಒಂದು ವ್ಯವಹಾರನ ಶುರು ಮಾಡಿ, ಖಂಡಿತ ಯಶಸ್ಸು ಸಿಗುತ್ತೆ ಅಂತ ನಿಮ್ಮ ಒಂದು ಮಾತಿನ ಅರ್ಥ ಅಲ್ವಾ ಸರ್?
ಹ್ಮ್ ಹೌದು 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 ಹೌದು.
ಖಂಡಿತ ತುಂಬಾ ಖುಷಿ ಆಯ್ತು ಸರ್.
ಓಕೆ.
ಕೊನೆಯದಾಗಿ ಸರ್, ನಿಮ್ಮಲ್ಲಿ ಏನೇನು ಐಟಮ್ಗಳು ಸಿಗುತ್ತೆ ಸರ್?
ನೋಡಲ್ಲಿ ನಮ್ಮಲ್ಲಿ ಬೇಲ್ಪುರಿ ಸಿಗುತ್ತೆ, ಟಿಕ್ಕಿ ಪುರಿ ಸಿಗುತ್ತೆ, ನಿಪ್ಪಟ್ಟು ಮಸಾಲ ಸಿಗುತ್ತೆ, ಆಮೇಲೆ ಟೊಮೆಟೊ ಸ್ಲೈಸ್ ಸಿಗುತ್ತೆ, ಹೆಸರುಬೇಳೆ ಮೂಂಗ್ ದಾಲ್ ಸಿಗುತ್ತೆ, ಕಾಂಗ್ರೆಸ್ ಸಿಗುತ್ತೆ, ಚಿಪ್ಸ್ ಸಿಗುತ್ತೆ, ಕುರ್ಕುರೆ ಸಿಗುತ್ತೆ. ಇನ್ನೂ ಕೆಲವು ಐಟಮ್ಗಳು ಎಲ್ಲ ಮಾಡ್ತಾರೆ, ಸಾಬುದಾನು, ಆಮೇಲೆ ಸೌತೆಕಾಯಿ, ಆಮೇಲೆ ಇದು ಈ ಪೈನಾಪಲ್ ಎಲ್ಲ ಮಾಡ್ತಾ ಇದ್ವಿ. ಅದೇನಾಗುತ್ತೆ, ಈಗ ಒಳ್ಳೊಳ್ಳೆ ಹಣ್ಣುಗಳನ್ನ ತರಬೇಕು, ಅದು ಒಂದು ಒಂದು ಹಣ್ಣು ಕಟ್ ಮಾಡಿ
ಬಿಸ್ನೆಸ್ ತೃಪ್ತಿ ಅಂದ್ರೆ ಇದೆ.
ಒಬ್ಬರಿಗೆ ಒಂದು ಒಂದು ಒಬ್ರು ಒಂದು ಹೋಯ್ತು ಅಂದ್ರೆ ಒಂದು ಪ್ಲೇಟ್ ಹೋಗಿ ಇನ್ನು ಉಳಿದಿದ್ದೆಲ್ಲ ನಾನು ನಾಳೆ ಯೂಸ್ ಮಾಡಕ್ ಆಗಲ್ಲ. ಅಂದ್ರೆ ಮಾಡೋರು ಮಾಡ್ತಾರೆ, ಬಟ್ ಯೂಸ್ ಮಾಡಿದ್ರೆ ಒಳ್ಳೇದಾಗಲ್ಲ, ಅದು ಬಿಸ್ನೆಸ್ ಸಕ್ಸಸ್ ಆಗಲ್ಲ.
ಹೌದು,
ಯಾಕೆಂದ್ರೆ ಅದರಲ್ಲಿ ಹುಳ ಇದ್ ಮುತ್ತಿರುತ್ತೆ, ಸೊಳ್ಳೆಗಳ ಕಾಟ ಜಾಸ್ತಿ, ಸ್ವೀಟಿಗೆ ಎಲ್ಲ ಕೆಟ್ಟೋಗಿರುತ್ತೆ.
ಖಂಡಿತ ನಿಜಕ್ಕೆ. ಅಲ್ಲ, ಈಗಿನ ಹೋಟ್ಲ್ ಫೀಲ್ಡ್ಗಳು ಅಬ್ಸರ್ವ್ ಮಾಡಿದೀವಿ, ಈ ಫ್ರಿಜ್ ಅಂತ ಬಂದಿದೆ, ನಾಲ್ಕು ನಾಲ್ಕು ಚಿಕನ್, ನಾಲ್ಕು ನಾಲ್ಕು ದಿನದ್ದು, 5 ದಿನದ ಚಿಕನ್ ಇಟ್ಟಿರ್ತಾರೆ, ಆಮೇಲೆ ತರಕಾರಿಗಳು ಅವೆಲ್ಲ ಕೊಡ್ತಾರೆ, ಅದನ್ನೇ ಇಟ್ಟಿರ್ತಾರೆ.
ಹೌದೌದು ಹೌದು.
ಆದ್ರೂ ಕೂಡ ನಾವು ಫ್ರೆಶ್ ಆಗಿ ತಿಂತೀವಿ.
ನಾವು ಅದೊಂದು ಉದ್ದೇಶದಿಂದನೇ ಆ ತರದ ಐಟಮ್ಗಳನ್ನ ಬಿಟ್ಟಿದ್ದೀವಿ.
ಆದ್ರೆ ಎಲ್ಲಾ ಮಾಲೀಕರು ಕೂಡ ಈಗ ನಿಮ್ಗೆ ಆತ್ಮತೃಪ್ತಿಯಿಂದ ಹೇಳ್ತಿದ್ರು, ಹೌದು ಕೊಡ್ತಾ ಇದ್ರೆ ನಾವು ನಮ್ಮ ಒಂದು ಕಸ್ಟಮರ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಅದೇ ರೀತಿ ಪ್ರತಿಯೊಬ್ಬರಿಗೂ ಬಂದ್ಬಿಟ್ರೆ ಈ ಇದೇ ಸಲ ಗ್ಯಾಸ್ಟ್ರಿಕ್ ಅನ್ನೋದು ಇರೋದಿಲ್ಲ, ರೋಗ ಅನ್ನೋದು ಇರೋದಿಲ್ಲಪ್ಪ.
ಅದೇ ಹೌದು ಹೌದು ಸರಿ. ಏನ್ರಿ ಬೇಲ್ಪುರಿ
ನಮಸ್ತೆ, ತಮ್ಮ ಹೆಸರು ಸರ್?
ಪ್ರಕಾಶ್ ಅಂತ ಸರ್.
ಪ್ರಕಾಶ್ ಸರ್, ತಾವೇನ್ ಮಾಡ್ತಿರೋದು?
ನಮ್ದು ಅಗರಬತ್ತಿ ಬಿಸ್ನೆಸ್ ಇದೆ ಸರ್.
ಅಗರಬತ್ತಿ ಬಿಸ್ನೆಸ್. ನೀವು ಕೂಡ ಸ್ವಯಂ ಉದ್ಯೋಗ ನಂಬಿರುವಂತರು ಸರ್. ಎಷ್ಟು ವರ್ಷದಿಂದ ಬರ್ತೀರಿ ಇಲ್ಲಿ?
ಸುಮಾರು ವರ್ಷದಿಂದ ಬರ್ತಾ ಇದೀವಿ ಸರ್.
ಫುಡ್ ಎಲ್ಲ ಯಾವ ರೀತಿ ಇದೆ?
ಎಲ್ಲ ತುಂಬ ಚೆನ್ನಾಗಿದೆ ಸರ್, ಅಲ್ಟಿಮೇಟ್ ಆಗಿರುತ್ತೆ.
ಅಲ್ಟಿಮೇಟ್ ಆಗಿದೆ. Okay sir, okay. ಇಲ್ಲಿನ ಸ್ವಚ್ಛತೆ ಬಗ್ಗೆ ಎಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸ್ವಚ್ಛತೆ ಬಗ್ಗೆ ಅವ್ರ ಹತ್ರ ಏನು ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿದೆ ಸರ್ ಅವರು.
Full well maintain ಅಂತೀರಾ?
Well maintain sir.
Super super sir.
Okay, thank you sir.
Sir, ಈಗ ನಮ್ಮ ವೀಕ್ಷಕರು ನಿಮ್ಮ ಅಡ್ರೆಸ್ ಬರಬೇಕು, ಇಲ್ಲಿ ಐಟಮ್ ಟೇಸ್ಟ್ ಮಾಡಬೇಕು ಅಂದ್ರೆ ಯಾವ ವಿಳಾಸಕ್ಕೆ ಬರಬೇಕು?
ಸರ್, ಇದು Kathriguppe Ramarao layout field.
okay, Ramarao field.
ಹಾಂ
ಆಕ್ಚುಲಿ ಗೆಳೆಯರ, ವಿವೇಕಾನಂದ ಫೀಲ್ಡ್ ಅಂತ, ವಿವೇಕಾನಂದ ಫೀಲ್ಡ್ ಅಂತಾನೆ ಫೇಮಸ್ ಇದು.
ಹಾಂ, ವಿವೇಕಾನಂದ ಫೀಲ್ಡ್ ಅಲ್ಲ. ಹಾಂ.
ಬಟ್ ಇಲ್ಲಿ ಹೆಸರು ಬೋರ್ಡ್ಗೆ ನಾಮಕ ಹೆಸರು ರಾಮರಾವ್ ಫೀಲ್ಡ್ ಅಂತಿದೆ. ಬಟ್ ಇದು ಬಂದು ಕತ್ರಿಗುಪ್ಪೆ ವಿವೇಕಾನಂದ ನಗರದಲ್ಲಿರುವಂತಹ ರಾಮರಾವ್ ಫೀಲ್ಡ್ ಹತ್ರ ಇದೆ. ದಯವಿಟ್ಟು ಬನ್ನಿ, ಟೇಸ್ಟ್ ಮಾಡಿ. ಆಕ್ಚುಲ್ ಆಗಿ ಗೆಳೆಯರೆ, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಯುವಕರು ಜೂಜು ಅದು ಇದು ಮತ್ತೊಂದು ಎಲ್ಲಕ್ಕೆ ಸಿಲುಕಿ ಹಾಳಾಗ್ತಿದ್ದಾರೆ. ದೊಡ್ಡದು ಚಿಕ್ಕದು ಯಾವುದೋ ಒಂದು ಉದ್ಯೋಗನ ನಮ್ಮಲ್ಲಿ ಇರಬೇಕು. ವಯಸ್ಸಾದ ವ್ಯಕ್ತಿ ಕೂಡ ಒಂದು ಉದ್ಯೋಗದಲ್ಲಿದ್ದಾರೆ. ಸಾಧ್ಯವಾದಷ್ಟು ಸಮಯ ಇದ್ರೆ ನೀವು ಕೂಡ ಈ ತರ ಒಂದು ಚಾಟ್ಸ್ನ ತಿನ್ಬೇಕು ಅಂದ್ರೆ ಖಂಡಿತ ಇಲ್ಲಿ ಬನ್ನಿ. ಅವ್ರ ಹತ್ರ ನಿಮ್ಗೆ ಯಾವುದೇ ಒಂದು ಸಲಹೆ ಬೇಕು ಅಂದ್ರೆ ಪಡ್ಕೊಳ್ಳಿ, ಖಂಡಿತ ಕೊಡ್ತಾರೆ. ನೀವು ಕೂಡ ಒಂದು ಯಶಸ್ಸನ್ನ ಕಾಣಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಗೆಳೆಯರೇ, ನಾವು ಮಾಡ್ತಿರುವಂತಹ ವಿಡಿಯೋಗಳನ್ನ ನೋಡಿ ಹಾಗೆ ಸುಮ್ಮನಾಗದೆ ದಯವಿಟ್ಟು ನಿಮ್ಮ ಆತ್ಮೀಯರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕೆ ಅಂದರೆ ನೀವು ಕೊಡ್ತಿರುವಂತಹ ಲೈಕು, ಕಾಮೆಂಟು, ಶೇರ್ಗಳೇ ನಮಗೆ ಶ್ರೀರಕ್ಷೆ.